ಸರ್ ಎಲ್ಲರಿಗೂ ನಮಸ್ಕಾರ. ಸರ್, ನಾನು ನಿಮಗೆ ಏನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಇದು N H four N H four ಬಂದ್ಬಿಟ್ಟು ನಮ್ಮದು ಬೆಂಗಳೂರು ಟು ಚಿತ್ರದುರ್ಗ ಬರುವಂಥ ಇದು ಹೈವೇ. ಬೆಂಗಳೂರಿಂದ ಪುಣೆ, ಬಾಂಬೆ, ಡೆಲ್ಲಿ ಹೋಗುವಂಥ ರಸ್ತೆ ಇದು. ಇದೇನು ಸಿಕ್ಸ್ ಲೇನ್ ಹೈವೇ ಇದು. ನಮಗೆ ಈ ಹೈವೇಯಿಂದ ಅಂದರೆ ಕೇವಲ ಹಿರಿಯೂರು ಸಿಟಿಯಿಂದ, ಹಿರಿಯೂರು ಟೌನ್ ಹಿಂದ್ಗಡೆ ಇರೋದು. ಇದೇನು ಹಿರಿಯೂರು ಟೌನಿಂದ ಕೇವಲ ಕೇವಲ ನಾಲ್ಕು ಕಿಲೋಮೀಟ್ರ್ ಒಳಗಡೆನೆ, ಅಂದರೆ ಮೂರುವರೆ ಕಿಲೋಮೀಟ್ರ್ ದೂರ ಆಗುತ್ತೆ. ಒಳ್ಳೆ ಒಂದು ಪ್ರಾಪರ್ಟಿ ಇದೆ. ರೋಡ್ ಅಪ್ರೋಚು, ರೋಡಿಗೆ ಬಂದುಬಿಟ್ಟು ನಿಮಗೆ ಇನ್ನೂರ ಮೂವತ್ತಡಿ ಬರುತ್ತೆ. Two hundred thirty feet road face. ನಿಮ್ಗೆ ಒಳ್ಳೆ ಈಸ್ಟ್ ಫೇಸಿಂದ ಒಳಗಡೆ ಎಂಟ್ರಿ, ನಾರ್ತ್ is to ತುಂಬ ಒಳ್ಳೆ ಚೆನ್ನಾಗಿದೆ. ಒಳ್ಳೆ ಪ್ರಾಪರ್ಟಿ. ಕಂಪ್ಲೀಟಾಗಿ ನಾವು ತಂತಿ ಬೇಲಿ ಮಾಡಿ ನೀಟ್ ಆ್ಯಂಡ್ ಕ್ಲೀನಾಗೆ ಮೂವತ್ತ್ಮೂರು ಕುಂಟೆ ಇಟ್ಟಿದ್ವಿ. ಟೋಟಲ್ ಒಂದು ಎಕರೆ ಪ್ರಾಪರ್ಟಿಲಿ ಏಳು ಕುಂಟೆ ನಮಗೆ ರೋಡಿಗೆ ಹೋಗಿದೆ. ಇನ್ನು ಇರೋದು ಮಿಕ್ಕಿದ್ದು ಮೂವತ್ತ್ಮೂರು ಕುಂಟೆ ಮಾತ್ರ ಇದೆ. ಸಿಂಗಲ್ ಪಾಣಿ, ಒಳ್ಳೆ ಕಮರ್ಷಿಯಲ್ ಬರುವಂಥ ಪ್ರಾಪರ್ಟಿ. ತುಂಬ ಜನ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ನೀವು ಸರ್ಚ್ ಮಾಡ್ತಾ ಇರ್ತೀರ. ಅಂಥವ್ರಿಗೆ ನಾನು ಒಂದು ಒಳ್ಳೆ ಗೋಲ್ಡ್ ಗೋಲ್ಡ್ ಇರೋಂಥ ಅಂತ ಒಂದು ಡೈಮಂಡ್ ಅಂತ ಹೇಳ್ತೀನಿ. ಅಂಥ ಒಂದು ಪ್ರಾಪರ್ಟಿ ನಿಮಗೆ ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಈ ಹೈವೇಗೆ ಪ್ರಾಪರ್ಟಿಗಳು ಸಿಗೋದು ತುಂಬ ಕಡಿಮೆ. ಯಾಕೆಂದರೆ ತುಂಬ ಸರಿ ವೀಕ್ಷಕರು ನೋಡ್ತಾನೆ ಇರ್ತಾರೆ ನನ್ನ ವೀಡಿಯೋಗಳನ್ನ. ಅವ್ರಿಗೆ ಕಮರ್ಷಿಯಲ್ ಪ್ರಾಪರ್ಟಿಗಳು ಸಿಗೋದು ತುಂಬ ಕಡಿಮೆ ಇರುತ್ತೆ. ಅದರಲ್ಲೂ ನಾವು ಕಮರ್ಷಿಯಲ್ ಪ್ರಾಪರ್ಟಿನ ನೀಟ್ ಆ್ಯಂಡ್ ಕ್ಲೀನಾಗಿ ಒಳ್ಳೆ ಪೇಪರ್ಸ್ ಇರುವಂಥ, ಯಾಕಂದರೆ ಭೂಮಿ ಎಲ್ಲನೂ ಚೆನ್ನಾಗಿರುತ್ತೆ, ಪೇಪರ್ಸ್ ಚೆನ್ನಾಗಿರ್ಬೇಕು ಜೊತೆಗೆ, ಅದು ಇಂಪಾರ್ಟೆಂಟು. ಅವ್ರಿಗೆ ಅನುಕೂಲ ಆಗೋ ಥರ ನಾನೊಂದು ಪ್ರಾಪರ್ಟಿ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ಬನ್ನಿ ನೋಡೋಣ ಪ್ರಾಪರ್ಟಿ ಹೇಗಿದೆ ಅಂತೇಳಿ. ಅದಕ್ಕೆ ಒಳ್ಳೆ ಡಿವೈಡರ್ ಇದೆ. ಹೈವೇಯಿಂದ ಎಂಟ್ರಿ ಒಳಗಡೆ ಕೊಡೋದು ನೋಡಿ. ಇದು ನಮಗೆ ಒಳ್ಳೆ ಸರ್ವಿಸ್ ರಸ್ತೆ. ಡಿವೈಡರಿಂದ ಒಳಗಡೆ ಬಂದಮೇಲೆ ನೋಡಿ ಸರ್, ರೋಡ್ ಅಪ್ರೋಚು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರಾಪರ್ಟಿ. ಈ ಹೈವೇ ಇದು ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ನೇರವಾಗಿ ಅಪ್ ಟು ಅಲ್ಲಿವರೆಗೂ ಬರುತ್ತೆ ಕಂಪ್ಲೀಟಾಗಿ. ಇದೆಲ್ಲ ತಂತಿ ಬೇಲಿ ಆಗಿದೆ ಕಂಪ್ಲೀಟಾಗಿ, neat and clean. Road face ನಮಗೆ ಇನ್ನೂರ ಮೂವತ್ತಡಿ ಬರುತ್ತೆ. ಇನ್ನೂರ ಮೂವತ್ತಡಿ ರೋಡ್ ಫೇಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಎಕ್ಸಲೆಂಟ್. ನೋಡಿ, ಹೈವೇ ಇದು ಸರ್ವಿಸ್ ರೋಡು, ಸರ್ವಿಸ್ ರೋಡ್ಗೆ ಅಟ್ಯಾಚ್ ಆಗಿ ಇನ್ನೂರ ಮೂವತ್ತಡಿ ಬರುವಂತಹ ಪ್ರಾಪರ್ಟಿ. ರೆಡ್ ಸಾಯಿಲು ಮತ್ತು ಭೂಮಿ ರೋಡ್ ಲೆವೆಲ್ ಇದೆ, ಯಾವುದೇ ಥರ ವೇರಿಯೇಷನ್ ಇಲ್ಲ. ಇನ್ನೂರ ಮೂವತ್ತಡಿ ರೋಡ್ ಫೇಸು ನಮಗೆ ತುಂಬ ಚೆನ್ನಾಗಿದೆ. ಇಲ್ಲಿವರೆಗೂ ಬರುತ್ತೆ, ಅಪ್ ಟು ಇಲ್ಲಿವರೆಗೂ ಬರುತ್ತೆ ರೋಡ್ ಫೇಸು. ಯಾವುದೇ ಆದಂಥ ಕಸ್ಟಮರ್ಗೆ ಇನ್ನೂರ ಮೂವತ್ತಡಿ ಇರುವಂತಹ ಪ್ರಾಪರ್ಟಿ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದು ಗುಂಟೆ ಐದು ಲಕ್ಷ ಹೇಳ್ತಾ ಇದ್ವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ರಾಪರ್ಟಿ.